ಹಾಯ್, ಹಲೋ, ನಮಸ್ಕಾರ. ನಾನಿದಿನ ಘಮ ಘಮ ಪರಿಮಳದ ಹೋಟೆಲ್ ಶೈಲಿಯ ರೈಸ್ ಬಾತ್ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ರಾಯ್ತ ಇಟ್ಟಿದ್ದೀನಿ, ಹಾಗೆ ಸೌತೆಕಾಯಿ, ಟೊಮೊಟೊ, ಈರುಳ್ಳಿ ಪೀಸ್ ಇಟ್ಟಿದ್ದೀನಿ. ತುಂಬ ಟೇಸ್ಟ್ ಇದೆ. ಹೋಟೆಲಿಗೆ ಹೋಗಿ ರೈಸ್ ಬಾತ್ ತಿನ್ನಬೇಕು ಅಂತೇನಿಲ್ಲ, ಮನೇಲಿ ಸಹಿತ ಅದೇ ಥರ ಮಾಡ್ಕೊಂಡು ತಿನ್ಬೋದು. ಬನ್ನಿ ಈಗ ಇದ್ರ ವಿಡಿಯೋ ನೋಡ್ತಾ ಹೋಗೋಣ. ನಾನಿಲ್ಲಿ ರೈಸ್ ಬಾತಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಒಣಮೆಣಸು ಮತ್ತು ಹಸಿಮೆಣಸು ಖಾರಕ್ಕೆ ಅನುಗುಣವಾಗಿ, ಹಾಗೆ 2 ಚಕ್ಕೆ, 2 ಲವಂಗ, 1 ಏಲಕ್ಕಿ, 8 ಬೆಳ್ಳುಳ್ಳಿ ಎಸಳು ಇಟ್ಕೊಂಡಿದ್ದೀನಿ, ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ, ಕರಿಬೇವಿನ ಎಸಳಿದೆ, ಹಾಗೆ ಒಂದು ಮುಷ್ಟಿಯಾಗಷ್ಟು ಕೊತ್ತಂಬರಿ ಸೊಪ್ಪಿದೆ, ಅದರ ಅರ್ಧದಷ್ಟು ಪುದೀನ ತೊಗೊಂಡಿದ್ದೀನಿ. ತರಕಾರಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇರೆ ತರಕಾರಿ ಆಲೂ ಅಥವಾ ಹೂಕೋಸನ್ನು ಸಹಿತ ಸೇರಿಸ್ಬೋದು. ಒಂದು ಬಾದಾಮಿ ಟೊಮೊಟೊ, ಒಂದು ಈರುಳ್ಳಿ, ಒಂದು ಚಿಕ್ಕದಾದ ದೊಣ್ಣೆಮೆಣಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ದೊಣ್ಣೆಮೆಣಸು ಇಲ್ಲಿ ಆಪ್ಷನ್ನು. 4 ಸ್ಪೂನಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ರುಚಿಗಾಗಷ್ಟು ಉಪ್ಪು ತೊಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ನಾನಿಲ್ಲಿ 7ರಿಂದ 8 ಸ್ಪೂನಷ್ಟು ತೊಗೊಂಡಿದ್ದೀನಿ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಮಸಾಲೆಗೆ ನಾನಿಲ್ಲಿ ಪಲಾವ್ ಎಲೆ ಮಾತ್ರ ತೊಗೊಂಡಿದ್ದೀನಿ. ನಾನಿಲ್ಲಿ ರೈಸ್ ಬಾತಿಗೆ 1/4 kgಯಷ್ಟು ಪಲಾವ್ ರೈಸ್ ತೊಗೊಂಡಿದ್ದೀನಿ. ಅಂದರೆ ಸೋನಾ ಮಸೂರಿನಾರು ಆಗುತ್ತೆ ಅಥವಾ ರೇಷನ್ ಅಕ್ಕಿನಾದರೂ ಆಗುತ್ತೆ. ಈಗ ಇದನ್ನು ಒಂದು 10 ನಿಮಿಷ ನೀರು ಹಾಕಿ ನೆನೆಸಿಡಬೇಕು. ಆಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಚಕ್ಕೆ, ಲವಂಗ, ಏಲಕ್ಕಿ ಹಾಕೋಣ. ನಂತರ ಕರಿಬೇವಿನ ಎಸಳು ಸ್ವಲ್ಪ ಫ್ರೈ ಮಾಡೋಣ. ಈ ರೈಸ್ ಬಾತಿಗೆ ಮಸಾಲೆನ ಫ್ರೈ ಮಾಡಿದರೆ ಅದರ ಘಮ ಇನ್ನೂ ಜಾಸ್ತಿ. ಒಣಮೆಣಸನ್ನ ಹಾಕೋಣ, ಹಸಿಮೆಣಸನ್ನ ಹಾಕೋಣ, ಸ್ವಲ್ಪ ಫ್ರೈ ಮಾಡೋಣ. ಇದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕೋಣ, ಟೊಮೊಟೊ ಮತ್ತು ಈರುಳ್ಳಿನ ಹಾಕೋಣ. ಅದು ಎಣ್ಣೆ ಕುಡಿಬೇಕು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಮಸಾಲೆ ಜೊತೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸ್ವಲ್ಪ ಬಾಡಬೇಕು. ನಾನಿಲ್ಲಿ 1/4 kg ಅಕ್ಕಿ ತೊಗೊಂಡು ರೈಸ್ ಬಾತ್ ಮಾಡ್ತಿದ್ದೀನಿ. ನೀವು ಒಂದು ಅರ್ಧ kg ತೊಗೊಂಡ್ರೆ ಇದೆಲ್ಲವನ್ನೂ ಸ್ವಲ್ಪ ಜಾಸ್ತಿ ಹಾಕ್ತಿದ್ರೆ ಸರಿ. 2 ಸ್ಪೂನಷ್ಟು ಕಾಯಿ ಹೂವು ಹಾಕೋಣ. ಇದು ಹಾಗೆ ಮಸಾಲೆ ಜೊತೆ ಸ್ವಲ್ಪ ಬಿಸಿ ಆದರೆ ಸಾಕು. ಮಸಾಲೆ ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. 1/4 ಲೋಟದಷ್ಟು ನೀರು ಹಾಕಿ ತರಿ ತರಿಯಾಗಿ ರುಬ್ಬೋಣ. ಮಸಾಲೆ ರುಬ್ಬಾಯಿತು. ಈ ಹದದಲ್ಲೇ ಸ್ವಲ್ಪ ತರಿಯಾಗಿ ಬರಬೇಕು. ಯಾವುದೇ ರೈಸ್ ಐಟಮಿಗಾದ್ರಷ್ಟೇ ಮಸಾಲೆ ನಾವು ನಯಸ್ಸಾಗಿ ರುಬ್ಬಾರ್ದು. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ.
ಕರಿಬೇವಿನ, ಈಗ ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ದೊಣ್ಣೆ ಫ್ರೈ ಮಾಡೋಣ. ಹಸಿ ಬಟಾಣಿ ಹಾಕೋಣ. ಪಲಾವ್ ಎಲೆ ಮೊದಲೇ ಹಾಕಬೇಕಿತ್ತು, ನಾನು ಈಗ ಹಾಕಿದ್ದೀನಿ. ಈಗ ತರಕಾರಿ ಒಂದೊಂದೇ ಹಾಕೋಣ. ತರಕಾರಿನ ಸ್ವಲ್ಪ ಒಗ್ಗರಣೆ ಜೊತೆ ಫ್ರೈ ಮಾಡಿ ರುಬ್ಬಿರುವ ಮಸಾಲೆ ಹಾಕೋಣ. ಈ ಮಸಾಲೆ ಹಾಕಿದ ಮೇಲೆ ಅದನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡಬೇಕಂದ್ರೆ ಎಣ್ಣೆ ಕುಡ್ಕೊಬೇಕು. ನೋಡಿ, ಇಷ್ಟು ಎಣ್ಣೆ ಬಿಟ್ಕೊಬೇಕು. ಈಗ ರುಚಿ ಮತ್ತು ಪರಿಮಳಕ್ಕೆ 1/4 ಸ್ಪೂನಷ್ಟು ಅರಿಶಿನ ಹಾಕೋಣ. ಹಾಗೆ ರುಚಿಗಾಗಷ್ಟು ಉಪ್ಪು ಹಾಕೋಣ. ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ನೆನೆಸಿಟ್ಕೊಂಡಿದ್ದಲ್ಲ ಅಕ್ಕಿ, ಅದನ್ನು ನೀರಿಂದ ತೆಗೆದು ಹೀಗೆ ಹಾಕೋಣ. ಇದಕ್ಕೆ ನೀರು ನಾನು 1/4 kg ತೊಗೊಂಡಿದ್ದೀನಲ್ಲ, ಅದು 2 ಪಟ್ಟು ನೀರು, ಅಂದರೆ ಒಂದು ಲೋಟ ತೊಗೊಂಡಿದ್ದೀನಿ, 2 ಲೋಟದಷ್ಟು ಬೆಚ್ಚನೆ ನೀರು ಹಾಕಬೇಕು, ತಣ್ಣೀರು ಹಾಕಬಾರ್ದು. ತಣ್ಣೀರು ಹಾಕಿದರೆ ಏನಾಗುತ್ತೆ ಅಂದರೆ ಕುಕ್ಕರು ವಿಷಲ್ ಬರೋದು ಲೇಟ್ ಆಗುತ್ತೆ, ಆವಾಗ ರೈಸ್ ಇದೆಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗೆ ತಕ್ಷಣ ಕುಕ್ಕರ್ ಮುಚ್ಚಳ ಯಾವಾಗಲೂ ಹಾಕಬಾರ್ದು, ಒಂದು ಕುದಿ ಬರೋವರೆಗೆ ಬಿಡಬೇಕು. ಅದು ತಕ್ಷಣ ಕುಕ್ಕರ್ ಮುಚ್ಚಳ ಹಾಕಿದರೆ ಏನಾಗ್ಬಿಡುತ್ತೆ ಅಂದರೆ ಮಸಾಲೆ ಮತ್ತು ತರಕಾರಿ ಇದೆಲ್ಲ ಮಿಕ್ಸ್ ಆಗಲ್ಲ, ಅಕ್ಕಿ ಕೆಳಗಡೆ ಉಳ್ಕೊಂಬಿಡುತ್ತೆ. ಈಗ ಬೇಕಾದ್ರೆ ನೀವು ಒಂದು ಸ್ಪೂನಷ್ಟು ತಗೊಂಡು ಟೇಸ್ಟ್ ನೋಡಿ, ಉಪ್ಪೇನಾದ್ರು ಕಮ್ಮಿ ಆದರೆ ಎಕ್ಸ್ಟ್ರಾ ಸೇರಿಸಿದ್ರೆ ಸರಿ. ಈಗ ನೋಡಿ ಕುದಿ ಬರೋಕ್ಕೆ ಶುರುವಾಗಿದೆಯಲ್ಲ, ಪುನಃ ಒಂದ್ಸರಿ ಸೌಟಲ್ಲಿ ಹೀಗೆ ಮಿಕ್ಸ್ ಮಾಡೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ಮೀಡಿಯಮ್ ಉರಿಲಿಟ್ಟು 2 ವಿಷಲ್ ಕುಗ್ಸೋಣ. ಕುಕ್ಕರು 2 ವಿಷಲ್ ಕೂಗಾಗಿದೆ, ವೆಯ್ಟ್ ತೆಗೆದಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ರೈಸ್ ಬಾತ್. ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಹೀಗೆ ಬರಬೇಕು ರೈಸ್ ಬಾತು. ನೋಡಿ ರೈಸ್ ಬಾತು ರೆಡಿಯಾಗಿದೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದಕ್ಕೇನು ರಾಯ್ತ ಬೇಕು ಅಂತಿಲ್ಲ, ಹಾಗೆ ಸಹಿತ ತಿನ್ಬೋದು. ಖಾರ ಸಹಿತ ಇಲ್ಲ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಇಷ್ಟಪಡ್ತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ಈ ರೈಸ್ ಬಾತ್ ಹೇಗಿತ್ತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.